ಐತಿಹಾಸಿಕ ಕಾರಣಗಳಿಂದ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು, ಆ ಜನರನ್ನ, ಅವ್ರ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥದ್ದೇ ನಮ್ಮ ಕೆಲಸ ಅಲ್ವಾ? ಸರ್ಕಾರದ ಕೆಲಸ ಅಂತಂದ್ರೆ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲ ಆ ಜನರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥದ್ದು. ಆ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಯಾರು ಏನಾರ ಹೇಳಿ ಟೀಕೆ ಮಾಡಲಿ, ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ, ಪಾಪ ಅವ್ರಿಗೇನು ಗೊತ್ತಿಲ್ಲ, ಟೀಕೆ ಮಾಡ್ತಾರೆ. ಈಗ ನಮ್ಮ ಗ್ಯಾರಂಟಿಗಳನ್ನೆಲ್ಲ ಅವಹೇಳನ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ಈಗ 1 ಕೋಟಿ 130 ಕೋಟಿ ಜನ ಹೆಣ್ಣುಮಕ್ಕಳು ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಿದ್ದಾರೆ. ಅದು ಜಾರಿ ಕೊಟ್ಟರೆ ಗೊತ್ತಿದೆಯಾ ಅವ್ರಿಗೆ? 1 ಕೋಟಿ 130 ಕೋಟಿ ಜನ, ಒಬ್ಬರಲ್ಲ ಇಬ್ಬರಲ್ಲ, 130 ಕೋಟಿ ಜನ ಹೆಣ್ಮಕ್ಳು ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ. ನೀನು ಬಸ್ನಲ್ಲಿ ಬರ್ತಾ ಇದೆಯಲ್ಲಮ್ಮ? ಫ್ರೀಯಾಗಲ್ವಾ? ಇಲ್ಲಿ ನೋಡಿ, ಇವಳು ಧಾರವಾಡದವಳು, ಅಲ್ಲಿಂದ ಇಲ್ಲಿ ಬರ್ತಾಳೆ ಫ್ರೀಯಾಗಿ. ನೀವೆಲ್ಲ ಹೆಣ್ಮಕ್ಳೆಲ್ಲ ಬಸ್ನಲ್ಲಿ ತಿರುಗಾಡ್ತೀರಾ? ನೀನು ಮತ್ತೆ ನಿಮ್ಗೆ ಸಮಾಧಾನ ಆಗಿದೆ ಇಲ್ವಾ? ಮತ್ತೆ ಬಿಜೆಪಿ ಅವ್ರಿಗೆ ನೀನು ಬಸ್ನಲ್ಲಿ ತಿರುಗಾಡ್ತಿರೋದೇ ಗೊತ್ತಿಲ್ವಲ್ಲಮ್ಮ ಅವ್ರಿಗೆ? ಸುಳ್ಳು ಹೇಳ್ತಾವ್ರೆ, ನೀ ತಿರುಗಾಡ್ತಾ ಇದ್ರು, ತಿರುಗಾಡ್ತಾ ಇದ್ರು ಸುಳ್ಳು ಹೇಳ್. ಇಲ್ಲಿ ನಿಮ್ಮೆಲ್ಲ ಯಾರಿಗಾರು ಹೆಣ್ಮಕ್ಳಿಗೆ ತಿಂಗಳಿಗೆ 2000 ರೂಪಾಯಿ ಬರೋದು ಇದೆಯಾ ಪ್ರೋಗ್ರಾಮು? ನೋಡು, ಅವಳು ಬರ್ತಾ ಇದೆ, 2000 ರೂಪಾಯಿ ಬರ್ತದೆ. ನೋಡು, 2000 ರೂಪಾಯಿ ಬರ್ತದೆ, ದಿನ ಬಸ್ನಲ್ಲೇ ಓಡಾಡ್ತಾಳೆ. ಮತ್ತೆ 200 ಯೂನಿಟ್ವರೆಗೆ ಫ್ರೀ ಕರೆಂಟು ಮನೆಗೆ. ಆಮೇಲೆ BPL card ಇದ್ರೆ 5 ಕೆಜಿ ಅಕ್ಕಿ ಕೊಡ್ಬೇಕಲ್ಲ, ಅದ್ರ ಬದಲಿಗೆ 170 ರೂಪಾಯಿ ಕೊಡ್ತೀವಿ. ಬರ್ತಾ ಇದೆಯಮ್ಮ 170 ರೂಪಾಯಿ?